ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಉಲ್ಲಾಸ್ ಅಗರಬತ್ತಿ.
ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ 2 ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ ಭೋ ಶಂಭೋ ಶಿವ ಶಂಭೋ ಸ್ವಯಂ.
udupi ಜಿಲ್ಲೆಯ ನಾಡ್ಸಾಲು ಗ್ರಾಮದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟ ಪಡುಬಿದ್ರಿ ಶ್ರೀ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಾಲಯ ಊರ ಪರವೂರ ಭಕ್ತ ಮಹಾಶಯರ ಮನಸ್ಸಿನಂಗಳದಲ್ಲಿ ನೆಲೆಯೂರಿದೆ.
ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ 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 ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ.
ಪಡುಬಿದ್ರಿ ಪೇಟೆಯ 200 ಮೀಟರ್ ದೂರದಲ್ಲಿರುವ ಈ ದೇವಸ್ಥಾನದ ಇತಿಹಾಸ ನೋಡೋದಾದ್ರೆ, ಪೌರಾಣಿಕ ಹಿನ್ನೆಲೆಯುಳ್ಳ ಶ್ರೀ ಮಹಾಲಿಂಗೇಶ್ವರ ಲಿಂಗವು ಸಾಕ್ಷಾತ್ ಭೃಗು ಮಹರ್ಷಿಗಳಿಂದಲೇ ಸ್ಥಾಪಿತವಾದ ಐತಿಹ್ಯವಿದೆ.
ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ ಶಂಭೋ ಶಿವ ಶಂಭೋ ಸ್ವಯಂಭೋ ಶಂಭೋ ಶಿವ ಶಂಭೋ ಸ್ವಯಂಭೋ. ಗಂಗಾಧರ ಶಂಕರ ಕರುಣಾಕರ ಮಾಮವ ಭವಸಾಗರ ತಾರಕ. ಗಂಗಾ
ಕ್ಷತ್ರಿಯ ಸಂಹಾರದಿಂದ ಉಂಟಾದ ಮಲಿನತೆಯ ನಿವಾರಣೆಗಾಗಿ ಭಾರ್ಗವರಾಮನು ಅಂದ್ರೆ ಪರಶುರಾಮ ಪಶ್ಚಿಮ ಕರಾವಳಿ ಕಡಲ ತೀರಕ್ಕೆ ಬಂದು ಇಲ್ಲಿ ಪರಶಿವನನ್ನ ಭಜಿಸಿ ಅತಿ ಅಪೂರ್ವವೆನಿಸುವ ರುದ್ರಾಕ್ಷಿ ಶಿಲೆಯಲ್ಲಿ ನಿರ್ಮಿತವಾದ ವಿಘ್ನೇಶ್ವರ ಪ್ರತಿಮೆಯನ್ನು ಇಲ್ಲಿ ಪ್ರತಿಷ್ಠಾಪಿಸಿದ ಬಗ್ಗೆ ಪ್ರತೀತಿ ಇದೆ.
ಶಂಕರ ಕರುಣಾಕರ ಮಾಮವ ಭಾವಸಾಗರ ತಾರಕ. ಗಂಗಾಧರ ಶಂಕರ ಕರುಣಾಕರ ಮಾಮವ ಭಾವಸಾಗರ ತಾರಕ. ಗಂಗಾಧರ ಶಂಕರ ಕರುಣಾಕರ ಮಾಮವ ಭವಸಾಗರ ತಾರಕ ಶಂಭೋ ಶಿವ ಶಂಭೋ ಸ್ವಯಂಭೋ.
ದೇವಾಲಯದ ಹಿಂಬದಿಯೇ ಇರುವ ಸಾಗರವನ್ನ ದೃಷ್ಟಿಸಿ ಪರಶುರಾಮನು ತನ್ನ ಪರಶುವನ್ನು ಎಸೆಯುತ್ತಾನೆ. ಹಿಂದಕ್ಕೆ ಸರಿಯುವಂತೆ ಸಮುದ್ರ ರಾಜನಿಗೆ ಆಜ್ಞಾಪಿಸುತ್ತಾನೆ. ನಿರ್ಮಿತವಾದ ಭೂಪ್ರದೇಶವನ್ನು ಬ್ರಾಹ್ಮಣರಿಗೆ ಅಗ್ರಹಾರಕ್ಕಾಗಿ ನೀಡಿ ಹಿಂತೆರಳುತ್ತಾನೆ.
ಶಂಭೋ ಶಿವ ಶಂಭೋ ಸ್ವಯಂಭೋ. ನಿರ್ಗುಣ ಪರಬ್ರಹ್ಮ ಸ್ವರೂಪ ಗಮ ಗಮ ಭೂತ ಪ್ರಪಂಚರಹಿತ ನಿರ್ಗುಣ ಪರಬ್ರಹ್ಮ ಸ್ವರೂಪ ಗಮ ಗಮ ಭೂತ.
ಒಂದು ಸಲ ಓರ್ವ ಬ್ರಿಟಿಷ್ ದೊರೆ ದೇವಾಲಯದ ಮುಂಭಾಗದಲ್ಲಿ ತನ್ನ ಕುದುರೆ ಮೇಲೆ ಸವಾರಿ ಮಾಡಿಕೊಂಡು ಹೋಗುತ್ತಿದ್ದನಂತೆ. ಇದ್ದಕ್ಕಿದ್ದಂತೆ ಆತನ ಕುದುರೆ ಮೂರ್ಛಾವಸ್ಥೆಯನ್ನ ಹೊಂದಲು ವಿಸ್ಮಯಗೊಂಡ ದೊರೆ ತಕ್ಷಣ ದೇವಸ್ಥಾನದ ಅರ್ಚಕರನ್ನ ಕರೆಸಿ ತೀರ್ಥ ಪ್ರೋಕ್ಷಣೆಯನ್ನ ಮಾಡಿಸಿದ್ನಂತೆ. ಕುದುರೆ ಚೇತರಿಸಿಕೊಂಡು ಹಿಂದಿನಂತೆ ಸವಾರಿಗೆ ಸಿದ್ಧವಾಯಿತಂತೆ. ಈ ದೇವಾಲಯದ ಗಣಪತಿಗೆ ಪೊಟ್ಟಪ್ಪ ನೈವೇದ್ಯವು ವಿಶೇಷ ಹರಕೆ ಎಂಬುದನ್ನ ಅರ್ಚಕರಿಂದ ತಿಳಿದು ಆತನು ಅದರ ವ್ಯವಸ್ಥೀಕರಣಕ್ಕೆ ಉಂಬಳಿಯನ್ನು ಬಿಟ್ಟಿದ್ದನು. ಅಂದಿನಿಂದಲೂ ಈ ಸೇವೆ ನಡೆಯುತ್ತಾ ಬರುತ್ತದೆ.
ರೂಪ ಗಮ ಗಮ ಭೂತ ಪ್ರಪಂಚರಹಿತ ನಿರ್ಗುಣ ಪರಬ್ರಹ್ಮ ಸ್ವರೂಪ ಗಮ ಗಮ ಭೂತ ಪ್ರಪಂಚರಹಿತ ನಿಜ ಗುಹ ನಿಹಿತ ನಿತಾಂತ ಅನಂತ ನಿಜ ಗುಹ ನಿಹಿತ ನಿತಾಂತ ಅನಂತ ಆನಂದ ಅತಿಶಯ ಅಕ್ಷಯಲಿಂಗ.
ಈ ದೇವಸ್ಥಾನದ ಅನುವಂಶಿಕ ಮೊಕ್ತೇಸರರಾದ ಪಡುಬಿದ್ರಿ ಬೀಡುವಿನ ಶ್ರೀ ರತ್ನಾಕರ್ ರಾಜ್ ಅರಸು ಕಿನ್ಯಕ್ಕ ಬಲ್ಲಾಳರು ಆಡಳಿತದ ಬಗ್ಗೆ ಈ ರೀತಿ ಹೇಳುತ್ತಾರೆ.
ಮಹಾಲಿಂಗೇಶ್ವರ ದೇವರಿಗೆ ನಮಸ್ಕಾರ ಮಾಡಿ ಇಲ್ಲಿಯ ಹಿಂದಿನ ಸ್ಥಳ ಪುರಾಣವನ್ನು ಚುಟುಕಾಗಿ ಹೇಳಲು ಬಯಸ್ತೇನೆ. ನಾನು ಪಡುಬಿದ್ರಿ ಬೀಡಿನ 21ನೇ ಅರಸನಾಗಿದ್ದೇನೆ. ಇದಕ್ಕಿಂತ ಮುಂಚೆ ನಮ್ಮ ಹಿರಿಯವರು 20 ಜನ ನನ್ನ ಹಿಂದಿನವರು ಇದ್ದರು. ಈ ದೇವಸ್ಥಾನವನ್ನು ಆಡಳಿತ ನಡೆಸ್ತಾ ಇದ್ದರು. ಪ್ರಕೃತ ಹಿಂದೂ ರಿಲೇಷನ್ ಎಂಡೋಮೆಂಟ್ ಆ್ಯಕ್ಟು 1936ರಲ್ಲಿ ಬಂದ ಕಾರಣ ದೇವಸ್ಥಾನ 51ರಲ್ಲಿ ಆ್ಯಕ್ಟು ಅಮೆಂಡ್ಮೆಂಟ್ ಮಾಡಿತು. ಆಮೇಲೆ ದೇವಸ್ಥಾನ 1958ರಲ್ಲಿ ಎಂಡೋಮೆಂಟು ಆ್ಯಕ್ಟ್ ತಂದು ಆಮೇಲೆ ಕ್ರಮೇಣ 3 ಜನ ಟ್ರಸ್ಟಿಗಳ ಮುಖಾಂತರ ನಡೀತಾ ಇತ್ತು. ಕ್ರಮೇಣ ಅಂದರೆ ಜೈನ್ಸ್, ಬಂಟ್ಸ್, ಬ್ರಾಹ್ಮಣ ಇವರು ನಡೆಸ್ತಾ ಇದ್ದರು. ಈ ಆ್ಯಕ್ಟ್ ಬಂದ ಮೇಲೆ 5 ಜನ ಟ್ರಸ್ಟೀಸ್ ಮಾಡೋದು ಅಂತೇಳಿ ಸರ್ಕಾರದ ಆದೇಶದ ಮೇರೆಗೆ ಈಗ 5 ಜನ ಟ್ರಸ್ಟೀಸ್ ಆಗ್ತಾಯಿತ್ತು. ಪ್ರಕೃತ ಅದು ಕಾರ್ಯಗತ. ಅದರ ಮೇಲೆ ಎಂಡೋಮೆಂಟ್ ಆ್ಯಕ್ಟಿನ ಮೇಲೆ ಕೆಲವರು ಕೋರ್ಟಿಗೆ ಹೋದ ಕಾರಣ 1994ರಲ್ಲಿ ಅಮೆಂಡ್ಮೆಂಟ್ ಆಗಿದೆ. ಅಮೆಂಡ್ಮೆಂಟ್ ಆದ ಕಾರಣ ಈವಾಗ ಇಬ್ಬರು ಟ್ರಸ್ಟಿಗಳಿದ್ದಾರೆ. ಬಂಟ್ಸ್ ಕಮಿಟಿಯಲ್ಲಿ ಒಬ್ಬರು ಇದ್ದಾರೆ, ಅರಸು ಮನೆತನದವರು ಒಬ್ಬರು ಇದ್ದಾರೆ. ಈಗ ದೇವಸ್ಥಾನ ನಡೀತಾ ಉಂಟು. ಈ ಮಧ್ಯೆ ದೇವಸ್ಥಾನದ ಫಂಡಿನಿಂದ ಎಂಡೋಮೆಂಟ್ ಆಫೀಸರು ಎಸ್ಟಿಮೇಟ್ ಮಾಡಿ ಕಳಿಸಿದ್ದಾರೆ. ಆ ಎಸ್ಟಿಮೇಟ್ ಪ್ರಕಾರ 3 ಕೋಟಿ ಪ್ರಾಜೆಕ್ಟಿಗೆ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ. ಅದು ಟೆಂಡರ್ ಸಹ ಕರೆದೇ ಆಗಿದೆ. ಅದು 2 ಕೋಟಿ 65 ಲಕ್ಷಕ್ಕೆ ಟೆಂಡರ್ ಆಗಿದೆ. ಈ ಫಂಡು ದೇವಸ್ಥಾನದ ಫಂಡಿನಲ್ಲೇ ಹೋಗಬೇಕು. ಅದು ಈಗ ಪ್ರಕ್ರಿಯೆ ನಡೀತಾ ಇದೆ. ಯಾವ ವಿಚಾರವನ್ನು ಮಾಡಬೇಕಾದ್ರೆ ಎಂಡೋಮೆಂಟ್ನವರ ಆಫೀಸರು ಸರ್ಕಾರದಿಂದ ಅಪ್ಪಣೆ ಪಡೆಯದೆ ಯಾವುದನ್ನು ಕಲ್ಲನ್ನು ಸಮೇತ ಅಲುಗಾಡಿಸಲಿಕ್ಕೆ ಆಗೋದಿಲ್ಲ. ಅದು ಇದರ ಮಧ್ಯೆ ಏನಂತ ಹೇಳಿದರೆ, ನಮ್ಮ ಊರಿನವರು ಸಿಕ್ಕೊಂಡು ಜೀರ್ಣೋದ್ಧಾರ ಕಮಿಟಿ ಮಾಡಿದ್ದೇವೆ. ಆ ಕಮಿಟಿಯವರು ಈಗ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಟೆಂಡರ್ ಕರೀಲಿಕ್ಕೆ ಅವರ ಎಸ್ಟಿಮೇಟು, ಅದರ ಡೆವಲಪ್ಮೆಂಟಿಗೆ ಎಸ್ಟಿಮೇಟ್ ಹಾಕಿದ್ದಾರೆ. ಅದು ಸ್ಯಾಂಕ್ಷನ್ ಆದ ಕೂಡಲೇ ಅದನ್ನು ನಾವು ಪ್ರೊಸೀಜರ್ಸು ಮಾಡ್ತಾ ಇದ್ದೇವೆ. ಯಾಕಂದರೆ ಅದು ಬೇಗ ಆಗಬೇಕಂತೇಳಿ ಪ್ರತಿದಿನ ನಾವು ಸಾಯಂಕಾಲ ಭಜನೆಯನ್ನು ಪ್ರಾರಂಭ ಮಾಡಿದ್ದಾರೆ ಅವರು. ಆದ ಕಾರಣ ಒಳ್ಳೆಯ ರೀತಿಯಲ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಆಗ್ತದೆ ಅಂತೇಳಿ ನಾನು ಸಂತೋಷ ಪಡ್ತಾ ಇದ್ದೇನೆ.
ಆನಂದ ಅತಿಶಯ ಅಕ್ಷಯಲಿಂಗ ಶಂಭೋ ಶಿವ ಶಂಭೋ ಸ್ವಯಂಭೋ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ. ಧಿಮಿತ ಧಿಮಿತ ಧಿಮಿ ಧಿಮಿ ಕಿಟ ಕಿಟ ತೋಂ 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 ತರಿ ಕಿಟ ತರಿ ಕಿಟ ಕಿಟ ತೋಂ ಧಿಮಿತ ಧಿಮಿತ ಧಿಮಿ ಧಿಮಿ ಕಿಟ ಕಿಟ ತೋಂ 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 ತರಿ ಕಿಟ ತರಿ ಕಿಟ ಕಿಟ ತೋಂ ಧಿಮಿತ ಧಿಮಿತ ಧಿಮಿ ಧಿಮಿ ಕಿಟ ಕಿಟ ತೋಂ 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 ತರಿ ಕಿಟ ತರಿ ಕಿಟ ಕಿಟ ತೋಂ ಮತಂಗ ಮುನಿವರ ವಂದಿತ ಈಶಾ ಸರ್ವದಿಗಂಬರ ವೇಷ್ಟಿತ ವೇಷ ನಿತ್ಯ ನಿರಂಜನ ನಟೇಶ ಮತಂಗ ಮುನಿವರ ವಂದಿತ ಈಶ ಸರ್ವದಿಗಂಬರ ವೇಷ್ಟಿತ ವೇಷ ನಿತ್ಯ ನಿರಂಜನ ನೃತ್ಯ ನಟೇಶ ಈಶ ಸಭೇಶ ಸರ್ವೇಶ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ ಗಂಗಾಧರ ಶಂಕರ ಕರುಣಾಕರ ಮಾಮವ ಭವಸಾಗರ ತಾರಕ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ ಶಿವ ಶಂಭೋ ಸ್ವಯಂಭೋ ಶಿವ ಮಾಮವ ಭವಸಾಗರ ತಾರಕ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ ಶಿವ ಶಂಭೋ ಸ್ವಯಂಭೋ
ಮೂಲಸ್ಥಾನ ಶ್ರೀ ಮಹಾಲಿಂಗೇಶ್ವರ ದೇವರ ಉತ್ಸವ ಮೂರ್ತಿಯು ಸಹಸ್ರ ವರ್ಷಗಳಷ್ಟು ಪ್ರಾಚೀನವಾಗಬಹುದಾದ ಸಮಭಂಗಿಯಲ್ಲಿರುವ ಪ್ರಾಚೀನ ಶಿಲ್ಪವಾದರೆ, ಶ್ರೀ ಗಣಪತಿ ಬಿಂಬವು ಸುಮಾರು ಕ್ರಿಸ್ತಶಕ 11ನೇ ಶತಮಾನಕ್ಕೆ ಸೇರಿದ್ದು ಎಂದು ತಿಳಿದುಬರುತ್ತದೆ.
ಶಿವ ಶಂಭೋ ಸ್ವಯಂಭೋ ಶಿವ ಶಂಭೋ ಸ್ವಯಂಭೋ ಸ್ವಯಂಭೋ ಸ್ವಯಂಭೋ. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಸಿತಶೋಭಿತಲಿಂಗಂ
ಇಲ್ಲಿ ಇನ್ನೊಂದು ವಿಶೇಷ ಎಂದರೆ ಚೆಂಡಾಟ. ಪ್ರತಿ ವರ್ಷ ಉತ್ಸವದ ಮರುದಿನ ಅವಭೃತ ಸ್ನಾನದಂದು ದೇವಳದ ಎದುರು ಗದ್ದೆಯಲ್ಲಿ ಊರವರು ಚೆಂಡಾಡುವ ಪದ್ಧತಿ ಈಗಲೂ ನಡೆದು ಬರುತ್ತದೆ. ಶ್ರೀ ಗಣಪತಿ ದೇವರಿಗೆ ಕಟ್ಟದಪ್ಪ ಸೇವೆ ವಿಶೇಷ. ಶ್ರೀ ದೇವರಿಗೆ 60 ಮುಡಿ ಅಪ್ಪವನ್ನು ಸುಮಾರು 50ರಿಂದ 60 ಮಂದಿ ಭಟ್ಟರು ತಯಾರಿಸುತ್ತಾರೆ.
ನಿರ್ಮಲಭಾಸಿತಶೋಭಿತಲಿಂಗಂ ಜನ್ಮಜ ದುಃಖವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣದರ್ಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಶ್ರೀ ಕ್ಷೇತ್ರದಲ್ಲಿ ಸಂಕಷ್ಟ ಚತುರ್ಥಿಯಂದು ನಡೆಯುವ ಗಣಹೋಮವನ್ನ ನೋಡಬಹುದು.
सर्वसुगन्धसुलेपितलिङ्गं बुद्धिविवर्धनकारणलिङ्गं सिद्धसुरासुरवन्दितलिङ्गं तत्प्रणमामि सदा शिवलिङ्गं। कनकमहामणि
ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಗುರುರಾಜ್ ಭಟ್ ಪೂಜಾ ವಿಧಿ ವಿಧಾನಗಳ ಬಗ್ಗೆ ಈ ರೀತಿ ಹೇಳ್ತಾರೆ.
ಮೃತ್ಯುಂಜಯ ನಮಸ್ತುಭ್ಯಂ ಮೃತ್ಯುರ್ನಮಾಮ್ಯಹಂ ಸರ್ವಮೃತ್ಯು ವಿನಾಶಾಯ ಮೃತ್ಯುಂಜಯ ನಮೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಪಡುಬಿದ್ರಿ ಶ್ರೀ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನ ವಿಶೇಷವಾದಂತಹ ಕ್ಷೇತ್ರ. ಇಲ್ಲಿ ಸಾಧಾರಣ ಭೃಗು ಋಷಿಗಳು ಪ್ರತಿಷ್ಠಾಪನೆ ಮಾಡಿದಂಥ ಪ್ರತೀತಿ ಇದೆ. ಸಾಧಾರಣ 1000 ವರ್ಷದಿಂದ ಇತಿಹಾಸ ಉಳ್ಳದ್ದು. ಅದರ ನಂತರ ಗಣಪತಿ ಪ್ರತಿಷ್ಠೆ ಆದದ್ದು ಅಲ್ಲಿ ನಮಗೆ ಅದರಲ್ಲಿ ಇತಿಹಾಸದಲ್ಲಿ ಬರ್ತದೆ. ಅದೇ ಪ್ರಕಾರ ಇಲ್ಲಿ ನಿತ್ಯವೂ 3 ಹೊತ್ತಿನ ಪೂಜೆ ನಡೀತಾ ಇದೆ, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ. ಅದರ ಮುಂಚೆ ನಿರ್ಮಾಲ್ಯ ವಿಸರ್ಜನೆ ಪೂಜೆ ಅಂತ ಹೀಗೆ ಪ್ರತಿನಿತ್ಯವೂ ನಡೀತಾ ಬರ್ತಾ ಇದೆ. ಅದೇ ರೀತಿ ಭಕ್ತರ ಇಷ್ಟಾರ್ಥ ಪ್ರಾಪ್ತಿಗಾಗಿ ವಿಶೇಷವಾಗಿ ಇಲ್ಲಿ ಮಹಾಲಿಂಗೇಶ್ವರ ದೇವರ ಪ್ರಧಾನವಾಗಿದ್ದರೂ ಆ ಪಡುಬಿದ್ರಿ ಗಣಪತಿ ದೇವಸ್ಥಾನ ಅಂತೇಳಿಯೇ ಒಂದು ಇದು ಒಳ್ಳೆಯ ರೀತಿಯಲ್ಲಿ ಪ್ರಚಾರ ಆಗಿದೆ. ಯಾಕೆಂತ ಹೇಳಿದರೆ ವಿಶೇಷವಾಗಿ ಇಲ್ಲಿ ಗಣಪತಿ ದೇವರು ಚೈತನ್ಯ ಇದ್ದಂತಹ ಜಾಗ. ಇಲ್ಲಿ ವಿಶೇಷವಾಗಿ ಗಣಪತಿ ದೇವರಿಗೆ ಪಂಚಕಜ್ಜಾಯ, ಅದೇ ರೀತಿ ಪೊಟ್ಟಪ್ಪ ಅಂತೇಳಿ ಅಕ್ಕಿ ಹಿಟ್ಟು ಮತ್ತು ತೆಂಗಿನಕಾಯಿ ಹಾಕಿ ಮಾಡುವಂಥ ಒಂದು ನೈವೇದ್ಯ. ಅದೇ ಪ್ರಕಾರ ಸಿಹಿಯಪ್ಪ, ತುಪ್ಪದಪ್ಪ, ಹೀಗೆ ಹರಕೆಗಳನ್ನು ಭಕ್ತರು ಹೇಳಿ ಅವರ ಇಷ್ಟಾರ್ಥವನ್ನು ಅನುಗ್ರಹ ಮಾಡ್ತಾ ಇದ್ದಾರೆ. ಅದೇ ಪ್ರಕಾರ ನಿತ್ಯವೂ ಕೂಡ ಗಣಹೋಮ ಎಷ್ಟು ಸಂಖ್ಯೆಯಲ್ಲಿ ಬರ್ತದೆ ಅಷ್ಟು ಸಂಖ್ಯೆಯಲ್ಲಿ ಗಣಹೋಮ ನಡೀತಾ ಬರ್ತಾ ಇದೆ. ಅದೇ ರೀತಿ ಕರ್ಕಾಟಕ ಮಾಸದಲ್ಲಿ ವಿಶೇಷವಾಗಿ ಮುಂಚಿನ ಒಂದು ಏನೊಂದು ಆಪತ್ಕಾಲದಲ್ಲಿ ಪ್ರಾರ್ಥನೆ ಮಾಡಿದಂಥ ಒಂದು ಸೇವೆ, ಈಗ ಆಗ ಶುರು ಮಾಡಿದ ಸೇವೆ ಇವತ್ತು ಊರಿನವರು ಪರವಿನ ಭಕ್ತಾದಿಗಳಿಂದ ಸೇರಿ ಸಾಧಾರಣ ಒಂದು 80-100 ಮುಡಿಯಷ್ಟು ಇಲ್ಲಿ ಆ ದಿವಸ ಹಬ್ಬ ನಡೀತಾ ಇದೆ. ಹಾಗೆ ಪ್ರತಿನಿತ್ಯವೂ ಕೂಡ ಹರಕೆ ರೂಪದಲ್ಲಿ ನಡೀತಾ ಬರ್ತಾ ಇದೆ. ಅದೇ ರೀತಿ ಮೀನ ಸಂಕ್ರಮಣಕ್ಕೆ ಧ್ವಜಾರೋಹಣವಾಗಿ 9 ದಿನಗಳ ಕಾಲ ವಿಶೇಷವಾದಂತಹ ಉತ್ಸವಾದಿಗಳು ನಡೀತಾ ಬರ್ತಾ ಇದೆ. ಅದೇ ರೀತಿ ಸಿಂಹಮಾಸದಲ್ಲಿ ಸೋಣಾರತಿ ಅಂತೇಳಿ ಅದು ಕೂಡ ಒಂದು ತಿಂಗಳು ನಡೀತಾ ಇದೆ. ಹೀಗೆ ಲಕ್ಷದೀಪ, ಕಾರ್ತಿಕ ಮಾಸದಲ್ಲಿ ಲಕ್ಷದೀಪ, ಹೀಗೆ ಎಲ್ಲ ಉತ್ಸವಾದಿಗಳು ಕೂಡ ಇಲ್ಲಿ ವರ್ಷಂಪ್ರತಿ ನಡೀತಾ ಬರ್ತಾ ಇದ್ದೇವೆ ನಿರ್ವಿಘ್ನವಾಗಿ. ಅದೇ ರೀತಿ ಭಕ್ತರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಅವರವರ ಇಷ್ಟಾರ್ಥವನ್ನು ದೇವರು ಅನುಗ್ರಹ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಹರಕೆಯು ಕೂಡ ಇಲ್ಲಿ ಜಾಸ್ತಿ ಆಗ್ತಾ ಇದೆ. ಅದೇ ಪ್ರಕಾರ ಇನ್ನು ಜೀರ್ಣೋದ್ಧಾರ ಕಾರ್ಯವು ಕೂಡ ಕೈಗೊಟ್ಟಿದ್ದಾರೆ.
ಸಾಧಾರಣ ಬರುವ ಉತ್ಸವದ ಮೇಲೆ ಜೀರ್ಣೋದ್ಧಾರ ಪ್ರಕ್ರಿಯೆಗಳು ಪ್ರಾರಂಭವಾಗುವ ನಿರೀಕ್ಷೆಯಲ್ಲಿದ್ದೇವೆ. ಅದು ಆದಷ್ಟು ಬೇಗ ಜೀರ್ಣೋದ್ಧಾರಕ್ಕೆ ಕೂಡ ಎಲ್ಲರೂ ಕೂಡ ತನು ಮನ ಧನಗಳಿಂದ ಸಹಕರಿಸಿ ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂತೇಳಿ ನಾವು ಕೇಳಿಕೊಳ್ತಾ ಇದ್ದೇವೆ. ಇಲ್ಲಿ ಮಹಾರುದ್ರ ದೇವರಿಗೆ ವಿಶೇಷವಾಗಿ ಉಮಾಮಹೇಶ್ವರ ಅಂತ ನಾವು ಮುಂದಿನ ಪ್ರಶ್ನೆಯಲ್ಲಿ ಕೂಡ ತೋರಿದೆ, ಮುಂದಿನ ಬರ್ತಾ ಒಂದು ಪ್ರತೀತಿ ಇದೆ. ಇಲ್ಲಿ ವಿವಾಹಕ್ಕೆ ಸ್ವಯಂವರ ಭಾರತಿ ಪೂಜೆ ಮಾಡಿದರೆ ವಿಶೇಷವಾಗಿ ಫಲಪ್ರಾಪ್ತಿ ಆಗ್ತದೆ. ಅದೇ ರೀತಿ ಗಣಪತಿ ಮಹಾಗಣಪತಿ ಸನ್ನಿಧಾನದಲ್ಲಿ ಬಾಲಗಣಪತಿ ಹೋಮ ಇದನ್ನು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ಆಗ್ತಾ ಇದೆ. ಅದರೆಲ್ಲ ಕೆಲವು ಈ ವಿವಾಹಕ್ಕೆ ಬೇಕಾದಂಥ ವಿಘ್ನಗಳು, ಅದೇ ರೀತಿ ಉದ್ಯೋಗ ನಿಮಿತ್ತವಾಗಿ ಇದಕ್ಕೆಲ್ಲ ವಿಶೇಷವಾಗಿ ಆ ಬಾಲಗಣಪತಿ ಹೋಮವನ್ನು ಮಾಡೋದ್ರಿಂದ ಫಲಪ್ರದವಾಗ್ತದೆ. ಅದೇ ರೀತಿ ಆ ಗಣಪತಿ ದೇವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಹರಕೆಯನ್ನು ಹೊತ್ತಿದರೆ ಆ ತುಪ್ಪದಪ್ಪ, ಅದೇ ರೀತಿ ಪಂಚಗಜ್ಜ ಇದನ್ನೆಲ್ಲ ಮಾಡೋದ್ರಿಂದ ಎಲ್ಲ ಭಕ್ತರ ಇಷ್ಟಾರ್ಥಗಳನ್ನೆಲ್ಲ ದೇವರು ಅನುಗ್ರಹಿಸ್ತಾ ಇದ್ದಾನೆ.
ಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ ದಕ್ಷಸುಯಜ್ಞವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ದೇವಸ್ಥಾನದ ಹೊರಸುತ್ತಿನಲ್ಲಿ ಪುಷ್ಕರಣಿಯನ್ನ ನೋಡಬಹುದು. ದೇವಸ್ಥಾನ ಪ್ರವೇಶಿಸುವಾಗ ಎಡಭಾಗದಲ್ಲಿ ನಾಗನಗುಡಿ, ಬ್ರಹ್ಮರು, ರಕ್ತೇಶ್ವರಿ, ನಂದಿಗೋಣನ ಗುಡಿಯನ್ನ ಕಾಣಬಹುದು. ಅಲ್ಲದೆ ಪಂಜುರ್ಲಿ ಸ್ಥಾನವನ್ನು ಕಾಣಬಹುದಾಗಿದೆ.
ಕುಂಕುಮಚಂದನಲೇಪಿತಲಿಂಗಂ
ತ್ರಿಕಾಲ ಪೂಜೆ ಶ್ರೀ ಕ್ಷೇತ್ರದಲ್ಲಿ ನಡೆಯುತ್ತದೆ. ವಿವಿಧ ಪೂಜೆ ಮತ್ತು ಉತ್ಸವಗಳು ಅಲ್ಲದೆ ಭಕ್ತರ ಹರಕೆಯ ಗಣಹೋಮಗಳು ನಡೆಯುತ್ತದೆ.
ಕುಂಕುಮಚಂದನಲೇಪಿತಲಿಂಗಂ ಪಂಕಜಹಾರಸುಶೋಭಿತಲಿಂಗಂ ಸಂಚಿತಪಾಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಈ ಊರಿನ ಇನ್ನೊಂದು ಕಾರಣಿಕ ಸ್ಥಳವಾದ ಬ್ರಹ್ಮಸ್ಥಾನಕ್ಕೂ ಇಲ್ಲಿಗೂ ನಿಕಟ ಸಂಪರ್ಕವಿದೆ. ಜಾತ್ಯತೀತವಾಗಿ ಜನರನ್ನು ಹೊಂದಿದ ಈ ದೇವಾಲಯಕ್ಕೆ ಇತರ ಧರ್ಮೀಯರು ಶ್ರೀ ದೇವರಿಗೆ ಸೇವೆ ಕಾಣಿಕೆಗಳನ್ನು ಅರ್ಪಿಸುತ್ತಾರೆ.
ಶಿವಲಿಂಗಂ ದೇವಗಣಾರ್ಚಿತಸೇವಿತಲಿಂಗಂ ಭಾವೈರ್ಭಕ್ತಿಭಿರೇವ ಚ ಲಿಂಗಂ.
ಪಡುಬಿದ್ರಿಯ ಶ್ರೀ ಮಹಾಲಿಂಗೇಶ್ವರ ಮಹಾಗಣಪತಿ ದೇವರು ಸರ್ವರಿಗೂ ಸನ್ಮಂಗಳವನ್ನುಂಟು ಮಾಡಲಿ.
ಕುಂಕುಮಚಂದನಲೇಪಿತಲಿಂಗಂ ಪಂಕಜಹಾರಸುಶೋಭಿತಲಿಂಗಂ ಸಂಚಿತಪಾಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಗಣಾರ್ಚಿತಸೇವಿತಲಿಂಗಂ ಭಾವೈರ್ಭಕ್ತಿಭಿರೇವ ಚ ಲಿಂಗಂ ದಿನಕರಕೋಟಿಪ್ರಭಾಕರಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಅಷ್ಟದಳೋಪರಿವೇಷ್ಟಿತಲಿಂಗಂ ಸರ್ವಸಮುದ್ಭವಕಾರಣಲಿಂಗಂ ಅಷ್ಟದರಿದ್ರವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಸುರಗುರುಸುರವರಪೂಜಿತಲಿಂಗಂ ಸುರವನಪುಷ್ಪಸದಾರ್ಚಿತಲಿಂಗಂ ಪರಮಪದಂ ಪರಮಾತ್ಮಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಉಲ್ಲಾಸ್ ಅಗರಬತ್ತಿ.
ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.